ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರದ ಹೆಮ್ಮಾಡಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಇದೇ ವೇಳೆ ವಿವಿಧ ಯೋಜನಾ ಸೌಲಭ್ಯ ವಿತರಣೆ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಕುರುಹುಗಳನ್ನು ಅಳಿಸಿ.
ಸರ್ಕಾರಿ ಇಲಾಖೆ ಇರ್ಬೋದು ಅಥವಾ ಖಾಸಗಿ ಇಲಾಖೆಯಲ್ಲಿ ಇಂತಿಷ್ಟು ಪೋಸ್ಟ್ ಅಂತ ಇದ್ರೆ ಅದು ಭರ್ತಿ.
ಸಾವಿರದ ಒಂಬೈನೂರ ನಲವತ್ತೇಳರಾಗೆ ಸ್ವಾತಂತ್ರ್ಯ ಬಂತು.
ಬಳಿಕ ಶಾಸಕ ಗುರುರಾಜ್ ಗಂಟಿಹೊಳೆ, ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಜನತೆಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಮುಖ ಪಾತ್ರ ವಹಿಸಿದೆ.
ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಆತು. ನೂರು ವರ್ಷ ಆಪ್ರವ್ರು ಪಾಪದರು ಎಲ್ಲ ಹಾಗೆ ಇರುದಾ ಅಂತೇಳಿ
ಸಾರ್ವಜನಿಕರು ಕೇಂದ್ರದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಸಂಕಲ್ಪ ಯಾತ್ರೆ ಅಂತೇಳಿ ಹೇಳ್ರೆ ಗೌರ್ಮೆಂಟಿಗೆ ತಾಕತ್ತಿದೆ ಬಡವರಿಗೆ ಕೊಡುವಷ್ಟು, ಕೊಡೋಕೆ ಒಂದಷ್ಟು ಮಾಡಿಯೂ ಇಟ್ಟಿರು, ಬಟ್ ಅದು ಜನರಿಗೆ ಮುಟ್ತಾ ಇಲ್ಲ ಅಂತೇಳಿ ಹೇಳಿ ಈ ಅಧಿಕಾರಿಗಳನ್ನೆಲ್ಲ ಯಾರ್ಯಾರು ಅದ್ರಾಗ ಸ್ವಲ್ಪ ಕಾಳಜಿ ಇರ್ತಾರ, ಯಾರೋ ಪಾಪದಾರ ಕೇಂದ್ರ ಸೊಡ್ಡು ಗೆಂಟ ಕಂಡ ನಂಗೆ ಗೊತ್ತಿಲ್ಲ ದಂಡಲ್ಲಿ ಎದ್ಕ ಹೊಯ್ದೆ ಪ್ರೀತಿ ಮೇಲೆ ಮಾತಾಡ್ತಾರ ಅಂತರ್ನೆಲ್ಲ ಒಟ್ಟು ಮಾಡಿ ಕಳಿಸಿಕೊಟ್ಟದ್ದು ಸೀದಾ ಜನರ ಹತ್ರ ಹೋಯ್ನಿ ಅಂತೇಳಿ ಹೇಳಿ.
ನಾವು ಮೊದಲು
ದೂರದರ್ಶನದೊಂದಿಗೆ ಫಲಾನುಭವಿ ಗಂಗಾ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿದೆ. ಇದರಿಂದ ಹೊಗೆ ಮುಕ್ತ ವಾತಾವರಣ ಸೃಷ್ಟಿಸಲು ಸಾಧ್ಯವಾಗಿದೆ ಎಂದರು.
ಉಜ್ವಲ ಗ್ಯಾಸ್ ಬಂದಮೇಲೆ ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನು ಗ್ಯಾಸ್ನಲ್ಲೇ ತಯಾರಿಸ್ಕೊಂಡು ಎಲ್ಲ ಮನೆಯ ಕುಟುಂಬದವರೆಲ್ಲರೂ ಯೂಸ್ ಮಾಡ್ಕೊಳ್ತಿದ್ದೀವಿ. ಅದರಿಂದ.
ನಾನು ಸುಕನ್ಯಾ ಸಮೃದ್ಧಿ
ಫಲಾನುಭವಿ ಮುಕ್ತ, ಕೇಂದ್ರದ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ತನ್ನ ಮಗಳನ್ನು ನೋಂದಾಯಿಸಿದ್ದು, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಈ ಯೋಜನೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾಡಿದ್ದೆ ಮಾಡಿದ್ದೆ ಅವಳು ಎಜುಕೇಷನ್ಗೆ ಹೆಲ್ಪ್ ಆಗಿ ನಮಗೆ ಮುಂದೆ ಅವಳು ನಮ್ಮನ್ನು ನೋಡಿಕೊಳ್ಳುವ ಶಕ್ತಿ ಬರುತ್ತೆ ಅಂತ ಈ ಈ ಯೋಜನೆಯನ್ನು ಮಾಡಿದ್ದೇನೆ.